Good morning guys, welcome back my channel. ಎದ್ದಷ್ಟೇ, ನಿನ್ನೆಂತೂ ಜೋರು ಮಳೆ, ಗಾಳಿಗೆ ನಿದ್ದೆನೇ ಬರಲಿಲ್ಲ, ಡೋರ್ ಹೊಡಿತಿತ್ತು. ಒಂದೂರಲ್ಲಿ ಸೊಳ್ಳೆ ಕಾಟ, ತುಂಬ ಸೊಳ್ಳೆ ಇದೆ ಇಲ್ಲಿ. ಸೊಳ್ಳೆ. ಈಗ ಫ್ರೆಶ್ ಅಪ್ ಆಗಿ ಸಿಗ್ತೇನೆ. ಓಕೆ, ಬಾಯ್. ಫ್ರೆಶ್ ಅಪ್ ಆಗಿ ಆಯಿತು, ಇನ್ನು ಹೊರಡೋದು. ನೋಡಿ, ಫ್ರೆಶ್ ಅಪ್ ಆಗಿ ಹೋಗ್ತಿದ್ದಾರೆ. ನಿನ್ನೆ ಮಳೆಗೆ ನೋಡಿ ಎಲ್ಲ ಬಿದ್ದಿದೆ ಮೆಟೀರಿಯಲ್ಸ್ ಎಲ್ಲ, ಶೀಟ್ ಎಲ್ಲ ಬಿದ್ದಿದೆ, ನೀರು ಅಲ್ಲಿ ತನಕ ಬಂದಿದೆ ನೋಡಿ, ಎಷ್ಟು ಜೋರು ಮಳೆ ಇತ್ತು. ಈ ಸೈಡಿಂದ ಗಾಳಿ ಕಮ್ಮಿ, ಹಾಗೆ ಆಚೆ ತನಕ ಹೋಗುದಿಲ್ಲ, ಅಲ್ಲಿ ಇಲ್ಲಿ ತನಕ ಮಾತ್ರ ಬಂದಿದೆ. ಕ್ಲೈಮೇಟ್ ನೋಡಿ, ಕೆಳಗೆ ಹೋಗೋಣ. ಇದು ಸ್ಟೆಪ್ಪು ಬರ್ಮಾ ಟೀ ಕುಡ್ಡಲ್ಲಿ ಮಾಡಿದ್ದು. ಒಂದು ಜಪಕ್ಕೆ ಕೂತಿದ್ದಾನೆ, ಜಪ ಮಾಡ್ತಿದ್ದಾನೆ, ನಾನು ಬ್ಲಾಗ್ ಮಾಡ್ತಿದ್ದೇನೆ. ಏ, ನಿನಗೆ ನೀರು ಬಂದ್ ಮಾಡ್ಲಿಕ್ಕೆ ಹೇಳಿದಲ್ವಾ? ಹಾ, ಯಾವಾಗ? ವಾನೆ ಉಂಟು ಮಾರ್ರೆ, ಅಲ್ಲಿ ಹೊರಗೆ ನೀರು ಹೋಗ್ತಿತ್ತು. ಬನ್ನಿ ಹೊರಗೆ ಹೋಗೋಣ ಈಗ. ಮೇಲೆ ಟ್ಯಾಂಕಿಯಲ್ಲಿ ಓವರ್ಫುಲ್ ಆದರೆ ಇಲ್ಲಿ ಬರ್ತದೆ ನೋಡಿ ನೀರು. ಇಲ್ಲಿ ಗಿಡ ಎಲ್ಲ ನೆಟ್ಟರೆ ಗಿಡಕ್ಕೆ ಯೂಸ್ ಆಗ್ತದೆ.
ಕಾರ್ ನೋಡಿ ಇಲ್ಲಿ ನಿಲ್ಲಿಸಿದ್ದೇನೆ. ಇನ್ನು ಜಸ್ಟ್ ಮಿಸ್ ಆಗಿದ್ದು, ಇದು ಮೀಟರ್ ಬಾಕ್ಸ್ ಕಟ್ಟಾಗಿ ಬಿದ್ದಿದೆ. ಏನೋ ಗಾಡಿಗೆ ಬಿದ್ದಿದ್ರೆ ಸ್ಕ್ರ್ಯಾಚ್ ಆಗ್ತಿತ್ತು. ಗಾಡಿ ಒಮ್ಮೆ ಕೋಲ್ಡ್ ಸ್ಟಾರ್ಟ್ ಮಾಡಲಿರೋಣ. ಅವರು ಫ್ರೆಶ್ ಆದಮೇಲೆ ಈಗ ಟೀ ಕುಡ್ಕೊಂಡು ಬರಬೇಕು. ಟೀ ಕುಡಿದುಕೊಂಡು ಬಂದು ಕೆಲಸ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಟೈಮ್ ಆಯಿತು ಈಗಲೇ. ಎಲ್ಲೋಗನೆ ಲೇಟ್, ರಾತ್ರಿ ಕರೆಕ್ಟಾಗಿ ನಿದ್ದೆ ಕೂಡ ಬಂದಿಲ್ಲ. ಸೊಳ್ಳೆ ಕಾಟ ತುಂಬ ಜೋರಿತ್ತು, ಮತ್ತು ಗಾಳಿ ಅಲ್ವಾ, ಡೋರೆಲ್ಲ ಹೊಡಿತಿತ್ತು ಗಾಳಿಗೆ. ನೋಡಿ ವಿಮಾನ ಹೋಗ್ತಾ ಉಂಟು, ಗಾಡಿ ಸ್ಟಾರ್ಟಲ್ಲಿ ಉಂಟು. ಈಗ ಟೀ ಕುಡಿಲಿಕ್ಕೆ ಹೋಗೋಣ ಬನ್ನಿ. ಗಾಡಿ ಒಳಗಡೆ ನೋಡಿ ಹೇಗಿದೆ. ಸ್ವಾಮಿ ದೇವರೇ, ಗಾಡಿ ರಿವರ್ಸ್ ತೆಗಿಯೋಕ್ಕೆ ಮುಂಚೆ ಸ್ವಲ್ಪ ಫಸ್ಟ್ ಗೇರ್ ಹಾಕಿ ಮುಂದೆ ಮೂವ್ ಮಾಡಬೇಕು. ಆದಮೇಲೆ ರಿವರ್ಸ್ ಗೇರ್ ಹಾಕಿ ರಿವರ್ಸ್ ತೆಗಿಬೇಕು.
ನೋಡಿ, ಟೀ ಕುಡಿದು ಬಂದಾಯಿತು. ಈಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಕಂಟಿನ್ಯೂಸ್ ಮಳೆ, ನಿನ್ನೆಯಿಂದ ಮಳೆ ಬರ್ತಾನೆ ಉಂಟು. ಈಗ ವರ್ಕ್ ಸ್ಟಾರ್ಟ್ ಮಾಡಿದ್ದೇವೆ. ಇದಕ್ಕೆ ಶೀಟ್ ಹಾಕ್ಲಿಕ್ಕೆ ಉಂಟು, ಸೈಜ್ ತೆಗೆದಿದ್ದಾರೆ ನೋಡಿ. ಈ ಸೈಡ್ ವುಡನ್ ಕಲರ್, ಒಳಗೆಲ್ಲ ಮ್ಯಾಟ್ ಕಲರ್ ಬರ್ತದೆ. ಬನ್ನಿ, ಮೇಲೆ ಹೋಗಿ ಕಟ್ಟಿಂಗ್ ಉಂಟು. ಸೊಳ್ಳೆ ನೋಡಿ ಎಷ್ಟುಂಟು. ಡೋರ್ ಹೈಟ್ ಎಲ್ಲ 8 ಫೀಟ್ ಉಂಟು ಈ ಮನೆಯದ್ದು. ಎಂಟ್ರೆನ್ಸ್ ಡೋರು ಎಲ್ಲ ಡೋರ್ ಕೂಡ. ಇದು ನನ್ನ ಬ್ರ್ಯಾಂಡ್ ಶ್ರೀನಿಧಿ ಅಲ್ಯೂಮಿನಿಯಂ. ಬನ್ನಿ ಮೇಲೆ ಹೋಗೋಣ. ಮೇಲೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ. ಕಟ್ಟಿಂಗ್ ಇವತ್ತಾದರೆ ಸ್ವಲ್ಪ ಈಸಿ ಆಗ್ತದೆ ಸೋಮವಾರಕ್ಕೆ. ವಾಹ್, ಗಾಳಿ ಅಂದರೆ ಗಾಳಿ, ಇಲ್ಲಿ ಗಾಳಿ ಏನು ಕಮ್ಮಿ ಇಲ್ಲ, ಒಳ್ಳೆ ಗಾಳಿ ಬರ್ತದೆ. ಸ್ಕ್ರ್ಯಾಪ್ ಎಲ್ಲ ಮೊದಲು ಆಚೆ ಹಾಕಬೇಕು, ಆದಮೇಲೆ ಕಟ್ಟಿಂಗ್ ಮಿಷಿನ್ ಸೆಟ್ ಮಾಡಬೇಕು. ಎಲ್ಲ ಕ್ಲೀನಿಂಗ್ ನಡೀತುಂಟು. ಹಾಂ, ಕ್ಲೀನಿಂಗ್ ಮಾಡ್ತಿದ್ದಾರೆ. ಹಾಂ, ಕ್ಲೀನಿಂಗ್ ಮಾಡಿ. ಇದಕ್ಕೇನು ಕನ್ನಡದಲ್ಲಿ ಹೇಳುದು? ಹಾಂ, ಇವ್ರು ಸೂರ್ಯನ ಬಿಸಾಕಿದ್ದಾರೆ. ಏನು ಗಾಳಿ ನೋಡಿ ಕೆಲಸ ಮಾಡೋ ಟೈಮಲ್ಲಿ. ಒಳ್ಳೆ ಗಾಳಿ ಬೀಸ್ತಂತೆ, ಈಗ ಜೋರಾಗಿ ಮಳೆ ಬರ್ತದಂತ. ಆಯ್ತು, ಬಿತ್ತು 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 ಬಿತ್ತು, ಸೀಟ್ ಬಿತ್ತು. ಪಾಪ ಈಗ ಜೋರು ಮಳೆ ಬರ್ತುಂಟು, ಕೆಲಸ ಮಾಡ್ತಿದ್ದಾರೆ ಕೆಳಗೆ. ಈಗ ಬರ್ತದೆ ನೋಡಿ ಜೋರಾಗಿ ಮಳೆ. ಮೋಡ ನೋಡಿ, ಸೀಟ್ ನಿಲ್ಲುವುದಿಲ್ಲ.
ನಾನು ಕಟ್ಟಿಂಗ್ ಶುರು ಮಾಡ್ತೇನೆ. ಕಟ್ಟಿಂಗ್ ಮಾಡೋಣ, ಇಲ್ಲದಿದ್ದರೆ ಕೆಲಸ ಲೇಟ್ ಆಗ್ತದೆ. ಲೈಟ್ ಹಾಕ್ತೇನೆ, ಕಾಣೋದೆಲ್ಲ. ಕರೆಂಟ್ ಹೋಯ್ತಾ? ಇನ್ನೊಂದು ಲೈಟ್ ಹಾಕಿ ಆಯಿತು. ಈಗ ಕಟ್ಟಿಂಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಡಿಸೈನ್ ಹೀಗೆ ಮಾಡಲಿಕ್ಕೆ ಉಂಟು. ಇಲ್ಲಿ ಎಲ್ಲ ಸೆಲ್ಫ್ ಬರ್ತದೆ, ಒಂದು ಡ್ರವರ್ ಮತ್ತು ಸೆಲ್ಫ್ ಎಲ್ಲ, ಸ್ಲೈಡಿಂಗ್ ಡೋರ್ ರೆಡಿ ಮಾಡೋಣ. ಭಾರಿ ಜೋರು ಮಳೆ ನೋಡಿ, ಎಲ್ಲ ಕೆಲಸ ಹಾಳಾಯಿತು. ಕರೆಂಟ್ ಕೂಡ ಹೋಗಿದೆ ಈಗ ಮಳೆಗೆ. ವಿಂಡೋ ಮಾಡಲಿಲ್ಲ ಅಂದರೆ ನೀರೆಲ್ಲ ಒಳಗೇನೆ ಬರ್ತದೆ. ಇಲ್ಲಿ ಶೀಟ್ ಹೇಗೆ ಆಗಿದೆ ನೋಡಿ. ವಾಪಸ್ ಮಳೆ ಬಂತು. ಇವತ್ತು ಕೆಲಸ ಮಾಡಲಿಕ್ಕೇನೆ ಬಿಡುವುದಿಲ್ಲ ಅಂತ ಆಗ್ತದೆ ನೋಡಿ. ಕಟ್ಟಿಂಗ್ ಎಲ್ಲ ಆಯಿತು, ಹಾಲ್ ರೂಪಿದ್ದು ಕಟ್ಟಿಂಗ್ ಆದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಮಳೆ ಬಂದರೆ ಕಿರಿಕಿರಿ ಇಲ್ಲ, ನೀರು ಎಲ್ಲಿವರೆಗೆ ಬರ್ತದೆ ನೋಡಿ. ಗಾಳಿ ತುಂಬ ಇಲ್ಲಿ ಜಾಸ್ತಿ. ಹಾಂ, ನೋಡಿದ್ರ? ಗಾಡಿಗೆ ಇಟ್ಟ ಶೆಡ್ಡೆ ಹಾರೋಯ್ತು. ಎಲ್ಲಿ ನೋಡ, ಗಾಡಿಗೆ ಇಟ್ಟ ಶೆಡ್ಡೆ ಹಾರೋಯ್ತು ಅಲ್ಲಿ ನೋಡಿದ್ಯಾ? ಹಾ, ಅಲ್ಲಿತ್ತು ಗಾಡಿಗೆ ಕವರ್ ಆಗಿತ್ತು ಅದು ಶೆಡ್ಡೆ, ನೋಡದೆ ಅದು ನೋಡಿದ್ಯಾ? ಹಾ, ಗಾಡಿಗೆ ಕ್ರ್ಯಾಚ್ ತಾಗಿರ್ಬೋದಂತ. ತಾಗಿರ್ಲಿಕ್ಕೆ ಚಾನ್ಸ್ ಇಲ್ಲ, ಯಾಕಂದ್ರೆ ಪಲ್ಟಿ ಆಗಿರ್ತದಲ್ಲ ಆಚೆಗೆ.
ಗಾಡಿ ಅವನಿಗೆ ತಾತೋಗ್ಬೋದು ನನ್ನ ಮನೆಯಲ್ಲಿ.
ಹೌದು, ಎಲ್ಲಿ ನೋಡಿದ್ಯಾ? ಅದೇ ಬಿದ್ದಿದೆ ಮಾರ, ಅಷ್ಟು ವೇಟ್ ಇರೋದು.
ಮೇಲೆ ಕುರಿ
ಎಲ್ಲಿ?
ಆ ಸ್ಪೀಕರ್ ಪೂರ ರಜೆ.
ಅಲ್ಲ, ಅದೇ ಹೋಗಿದೆ ಅಲ್ವಾ? ಪಾಪ ಮಾರ್ರೆ. ಕಾರ್ ಡ್ಯಾಮೇಜ್ ಆಗಿರ್ಬೋದು. ಸೀಟ್ ಇಲ್ಲಿಗೆ ಇರುವುದು ಒಳ್ಳೇದ, ಈಚೆ ಅದು ಬಿದ್ದು ಬಿದ್ದು ಕ್ರ್ಯಾಚ್ ಆಗ್ತದೆ. ಅದು ತೆಗಿಬೇಡ, ಮೇಲೆ ತೆಗಿ ಮೊದಲು, ಕ್ರ್ಯಾಚ್ ಆಗ್ತದೆ.
ಒಳ್ಳೆದೇ ಬೆಳಿಗ್ಗೆ ಬೇರೆ ಬೋನ್.
ಹಾ, ಅಲ್ಲಿ ಇದೆ, ಅಲ್ಲಿ. ಅಲ್ಲ, ರಾತ್ರಿ ಅಷ್ಟು ಗಾಳಿ ಬರಲಿಲ್ಲ, ಇಲ್ಲದಿದ್ರೆ ಅದು ಹೋಗ್ಬೇಕಿತ್ತು ರಾತ್ರಿ.
ಅದು ಈವೆಂಟ್ ಈರೆಲ್ಲ ಉಂಟು ಕಾರು ಬನ್ನಿ ರಾತ ಮಾತ್ರ ಕಾರು.
ಏ ಶ್ಯೆ. ಗಾಡಿಗೆ ತಾಗಿದ್ರೆ ಹೇಗೆ ಆಗುವ? ವೆಲ್ಡೆ ಕಿತ್ಕೊಂಡು ಹೋಗಿದೆ ಅದು.
ಟಾಯ್ಲೆಟ್ ಇದ್ದೊಂದು ಹೋಗಿ ಟಾಯ್ಲೆಟ್
ಆ? ಎಂತ ಗಾಳಿ ಮಾರ್ರೆ.
ಎದುರು ಬರ್ತೀನಿ ರಾಜೇಶ್ ಎಲ್ಲ ಜೋರಾದ.
ನನ್ನ ಕಾರ್ ಉಂಟಲ್ಲ, ಓ ಪೂರ ಹುಡುಗನ ಗಾಡಿ. ಈಗ ನಾವು ಹೊರಟಿದ್ದೇವೆ, ಇನ್ನು ಫ್ಯಾಕ್ಟ್ರಿಗೆ ಹೋಗಬೇಕು ಸೀದಾ. ಲೇಟ್ ಆಯಿತು ತುಂಬ, ಯಾಕೆಂದರೆ ಇವತ್ತು ಶನಿವಾರ, ಸ್ವಲ್ಪ ಲೆಕ್ಕ ಚುಕ್ತೆಲ್ಲ ಉಂಟು ಫ್ಯಾಕ್ಟ್ರಿಗೆ ಹೋಗಿ. ಏ ಆಗಲಿಲ್ವಾ? ಆಯ್ತಾ? ಬೀಗ ಸರಿ ಹಾಕು. ಹಾಂ, ಲಾಕ್ ಆಯ್ತಾ? ಆಯ್ತಲ್ಲ, ಹೋಗೋಣ. ಇನ್ನು ಸೀದಾ ಮಂಗಳೂರಿಗೆ. ಕೀ ಎಲ್ಲಿಂಟು? ಇದು ಆಫ್. ಓಕೆ, ಕೀ ಕೊಡು. ಕೀ ನೋಡಿ ಎಲ್ಲಿಟ್ಟಿದ್ದೇನೆ. ಹಾಂ ಹಾಂ, ನೀವು ನೋಡಲಿಲ್ಲಲ್ಲ, ಯಾರು ಯಾರು ನೋಡಲಿಲ್ಲಲ್ಲ. ನೋಡುವಾಗ ಒಂದು ವಾರ ಆಗ್ತದೆ. ಹೋಗೋಣ. ಏ ನೀವು ರೈನ್ ಕೋಟು ಉಂಟಲ್ಲ? ಓಕೆ, ನಾವು ಮುಂದೆ ಹೋಗ್ತೇವೆ, ಬಾಯ್. ನೀನು
ಅಲ್ಲಿ ಇರಿತೀನಿ.
ಈಗ ಫ್ಯಾಕ್ಟ್ರಿಗೆ ರೀಚ್ ಆಗಿದ್ದೇನೆ. ಇನ್ನು ಹೋಗೋಣ, ಕಾರ್ ತಗೊಂಡು ಹೋಗೋಣ, ಸ್ಕೂಟರಲ್ಲಿ ಹೋಗೋಣ ನೋಡಬೇಕು. ಹೋಯ್ತು ನಂದು. ಶಿ, ಕ್ಯಾಮರಾದೊಂದು ಲಾಕ್ ಮಿಸ್ ಆಗಿದೆ, ಎಲ್ಲಿ ಬಿದ್ದಿದೆ ಅಂತ ನೋಡಬೇಕು. ಮನೆಗೆ ಬಂದಿದ್ದೇನೆ ಈಗ, ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು. ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಮಳೆ ಬರ್ತಿತ್ತು. ಹಾಗೆ ಈಗ ಮನೆಯಲ್ಲಿ ಬಂದು ಫ್ರೆಶ್ ಅಪ್ ಆಗಿದ್ದೇನೆ. ಇನ್ನು ಮಲಗುದು, ಟೈಮು 10:30 ಆಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸದಾದ ಸಬ್ಸ್ಕ್ರೈಬ್ ಮಾಡಿ. Take care.